ನಮ್ಮ ಎಲ್ಲ ಕಡೆಯೂ ಎಲ್ಲರೂ ಆಲ್ಮೋಸ್ಟ್ ಹೋಗಿದ್ದಾರೆ, ಇನ್ನು ಹೋಗ್ತಾನೆ ಇದ್ದಾರೆ. 1 ಲಕ್ಷ ಬುಕ್ ಮಾಡಿದ್ದು. ಸೊ ಅದ್ರ ಬಗ್ಗೆ ನಾವು ಮಾಹಿತಿ ಇಂದು ಯಾವುದು ನೋಡ್ತಾ ಇದ್ದೀವಿ ಅಂದರೆ, ಒಂದು ಮನೆ ಪಡೆದ ಮೇಲೆ ಅದನ್ನು ಆಲ್ಟ್ರೇಷನ್ ಮಾಡ್ಕೋಬೋದಾ ಸರ್ ಅಂತ. ಸೊ ಅದ್ರ ಬಗ್ಗೆ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಮುಂಚೆ ದಯವಿಟ್ಟು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿರಿ. ಓಕೆ, ಮನೆ ಪಡೆದಿದ್ದೀರಾ, ಪಡೆದಾದಮೇಲೆ ನೀವು ಆ ಮನೇನ ಆಲ್ಟ್ರೇಷನ್ ಮಾಡ್ಕೋಬೋದಾ ಅಂದರೆ, ಹೊರಗಡೆ ಯಾವುದು ನೀವು ಕೈ ಇಕ್ಕಂಗಿಲ್ಲ, ಮತ್ತು ಒಳಗಡೆ ಯಾವುದು ಗೋಡೆನ ಒಡೆದು ಮತ್ತು ಅಲ್ಲಿರೋ ಗೋಡೆ ಇಲ್ಲಿ, ಇಲ್ಲಿರೋ ಗೋಡೆ ಅಲ್ಲಿ ಮಾಡುವಂಥ ರೈಟ್ಸು ನಿಮಗಿಲ್ಲ. ಸೊ ಆ ಥರ ಮಾಡೋದು ನಿಮಗೆ ಆಗೋದಿಲ್ಲ. ಆದರೆ ನೀವು ಈ ಕಬೋರ್ಡ್ಸು ಮತ್ತು ನಿಮಗೆ ಏನು ಹೊರಗಡೆ ಫಿಟ್ಟಿಂಗ್ಸ್ ಎಲ್ಲ ಮಾಡ್ಕೋಬೇಕು, ಮತ್ತು ಲೈಟಿಂಗ್ಸ್ ಮಾಡ್ಕೋಬೇಕಾ, ಇಲ್ಲ ಒಂದು ವೇಳೆ ನೀವು ಯಾವ ಥರದಲ್ಲಿ ನಿಮ್ಮ ಮನೆ ನೋಡೋಕ್ಕೆ ಚೆನ್ನಾಗಿರುತ್ತೆ ಅದನ್ನು ಮಾಡ್ಬೋದು. ಆದರೆ ನೀವು ಈ ಗೋಡೆಗಳನ್ನ ಮತ್ತು ಅಲ್ಲಿ ಒಳಗಡೆ ಇರುವಂಥ ಆ ವಿಂಡೋಸ್ನ ಚೇಂಜ್ ಮಾಡೋದು, ಈ ಕೆಲಸಗಳೆಲ್ಲ ಮಾಡೋಕ್ಕೆ ಆಗೋದಿಲ್ಲ. ಸೊ ಹಂಗಾಗಿ ಅದನ್ನು ಹುಷಾರಾಗಿ ನೋಡ್ಕೊಳ್ಳಿ. ಮತ್ತು ಹೊರಗಡೆ ಏನಾದರೂ ಚೇಂಜಸ್ ಮಾಡ್ಕೋಬೋದು ಅಂತ ಹೇಳಿದ್ರೆ, ನೀವು ಹೊರಗಡೆ ಏನಿಲ್ಲ, ನಿಮ್ಮ ಸೇಫ್ಟಿ ಡೋರ್ಸು ಮತ್ತು ಅದನ್ನು ಬಂದು ನೀವು ಮಾಡ್ಕೋಬೋದು. ಅಂದರೆ ಹೊರಗಡೆ ಅಂದರೆ ನಿಮ್ಮ ಮನೆಯದು. ಸೊ ಅದು ಬಿಟ್ಟು ಬೇರೆ ಯಾವುದೇ ಥರದಲ್ಲೂ ಅದು ಒಡೆಯೋದು ಮತ್ತು ಡ್ರಿಲ್ಲಿಂಗ್ ಹಾಕ್ಕೊಂಡು ಮತ್ತು ಬೇರೆ ಬೇರೆ ಇದನ್ನು ಮಾಡೋದಕ್ಕೆ ಬೇಡ. ನಿಮ್ಮ ಮನೆ ಚೆನ್ನಾಗಿ ಯಾವ ಥರದಲ್ಲಿ ಇದೆಯೋ, ಹೊರಗಡೆ ಇಂಟೀರಿಯರ್ ಕೆಲಸ ಏನು ಮಾಡಬೇಕೋ ನೀವು ಮಾಡ್ಕೊಂಡಿರಿ. ಆ ಥರ ಬಂದು ಹಲವಾರು ಜನ ಮಾಡಿದ್ದಾರೆ. ಸೊ ಮಾಡಿರುವಂಥ ವೀಡಿಯೋ ಕೂಡ ಬರುವಂಥ ದಿವಸದಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ. ಅವ್ರು ಇಷ್ಟ ಆದರೆ ಯಾರು ನಮಗೆ ಕೊಡ್ತಾರೋ ಆ ವಿಡಿಯೋ ನೋಡೋಣ. ಆಯ್ತಂದರೆ ನಾವು ಹಾಕೋಣ. ಯಾಕಂದರೆ ಇಷ್ಟು ದಿವಸ ಬಂದು ಮನೆ ಹೊರಗಡೆ ಮತ್ತು ಒಳಗಡೆ ಎಲ್ಲ ಮಾಡ್ತದೆ. ಏನಕ್ಕಂದರೆ ಅದು ಜನರಲ್ ಆಗಿತ್ತು. ಇವಾಗ ಒಬ್ಬರು ಕೀ ತೊಗೊಂಡು ಹೋಗಿ ಮನೆ ಒಳಗಡೆ ವಾಸ ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಪರ್ಮಿಷನ್ ಕೇಳಿ ನಾವು ಹಾಕಬೇಕಾಗತ್ತೆ. ಸೊ ಹಂಗಾಗಿ ಯಾರ ಹತ್ರ ಆದರೂ ಒಬ್ಬರು ನಮಗೆ ಕಳಿಸ್ಕೊಟ್ರೆ ಅದನ್ನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಧನ್ಯವಾದ.